ಇವತ್ತು ಗಣೇಶನ ಪ್ರತಿ ವರ್ಷ ಕೂಡ ಈ ರಥೋತ್ಸವಕ್ಕೆ ಸಾಮಾನ್ಯವಾಗಿ ಬರ್ತಾ ಇರ್ತೀನಿ ಈ ದೇವ್ರಿಗೆ ಪ್ರಾರ್ಥನೆ ಮಾಡಿದ್ದೇವೆ ಈ ಸಾರಿ ಒಳ್ಳೆ ಮಳೆ ಬೆಳೆ ಬರಲಿ ಎಲ್ಲ ಸಮೃದ್ಧಿಯಾಗಿರಲಿ ಜನ ಎಲ್ಲ ಧರ್ಮದ ಎಲ್ಲ ವರ್ಗದ ಜನರು ಕೂಡ ಶಾಂತಿಯಿಂದ ಬಾಳಿ ಬದುಕಬೇಕು ಹಾಗೆ ಪರಮಾತ್ಮನಿಗೆ ಸಂತೋಷ ಆಗ್ತದೆ ಮತ್ತು ಆಶೀರ್ವಾದ ನಮಗೆ ಅದರಿಂದ ಇಲ್ಲಿ ಬಂದರೆ ಗಣೇಶನು ಪಾರ್ವತಿ ಪರಮೇಶ್ವರ ಎಲ್ಲರಿಗೂ ಕೂಡ ಪೂಜೆ ಮಾಡಿದರು ಆಗಿ ಅದು ವಾಡಿಕೆ ಇದೆ ಇವತ್ತು ಕೂಡ ಈ ಕಾರ್ಯಕ್ರಮಕ್ಕಾಗಿ ನನ್ನನ್ನು ಈ ಸಮಿತಿಯ ಅಧ್ಯಕ್ಷರಾದಂಥ ಮಾಜಿ ಚೇರ್ಮನ್ ಆದಂಥ ಮಂಜಣ್ಣ ಮತ್ತು ಎಲ್ಲ ದೇವಸ್ಥಾನದ ಕಮಿಟಿ ಗ್ರಾಮ ಪಂಚಾಯತಿ ಕಮಿಟಿ ಎಲ್ಲ ಮುಖಂಡರು ಕೂಡ ವಿಶೇಷವಾಗಿ ಇವತ್ತು ನನ್ನ ಕೊಟ್ಟು ಕರೆಸಿದ್ದಾರೆ ರೈಡ ರಾಮಂಜು ಇವರು ಮಾಜಿ ಅಧ್ಯಕ್ಷರು ಕೂಡ ಈ ದೇವಸ್ಥಾನ ಈ ಸಮಿತಿಯ ಅಧ್ಯಕ್ಷರು ಕೂಡ ಮಂಜುನಾಥ್ ಅವರು ಒಳ್ಳೆಯ ಸೇವೆ ಮಾಡ್ತಾ ಇದ್ದಾರೆ ಪ್ರತಿ ವರ್ಷ ಕೂಡ ಏನೇ ಕೆಲಸಗಳಿರಲಿ ಈ ದೇವರದಲ್ಲಿ ತನ್ನನ್ನು ತಾನು ತೋಡಿಸ್ಕೊಂಡು ಅತ್ಯುತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ ಈ ದೇವಸ್ಥಾನ ಕಮಿಟಿಯ ಮಂಜಣ್ಣ ಜೊತೆಯಲ್ಲಿ ಎಲ್ಲರಿಗೂ ಕೂಡ ಅರ್ಚಕರು ಕೂಡ ಭಗವಂತ ಆಯುರಾರಿಗೆ ಭಾಗಿಯವಹ ಕೊಡಲಿ ಒಳ್ಳೆಯದೇ ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ದಾರೆ ಕ್ಷೇತ್ರದ ಶುಭವಾಗಲಿ ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಶಾಸಕರು ಇಲ್ಲಿ ಆರೋಪ ಮಾಡಿದ್ದಾರೆ ಅವ್ರಿಗಿರೋ ಇತಿಮಿತಿ ಹಣದಲ್ಲಿ ಅವರು ಅಭಿವೃದ್ಧಿ ಮಾಡ್ತಾರೆ ಈ ಸಾರಿ ನಾವು ಕೂಡ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಘೋಷಣೆ ಮಾಡಿದ್ದಾರೆ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಕೂಡ ಪಂಚ ವಿಧಾನಸಭಾ ಕ್ಷೇತ್ರಕ್ಕೆ ಅಭಿವೃದ್ಧಿಗಾಗಿ ಅನುದಾನ ಕೊಡೋದು ಅಂಥೇಳಿ ತೀರ್ಮಾನ ಮಾಡಿದ್ದಾರೆ ಎಲ್ಲ ಅಭಿವೃದ್ಧಿ ಆಗ್ತದೆ ಈ ಸಾರಿ ಎಲ್ಲ ಪ್ರಾರಂಭ ಆಗ್ತದೆ ಸ್ವಲ್ಪ ಹೋದ ವರ್ಷದಲ್ಲಿ ಕಡಿಮೆ ಇರ್ಬೋದು ಈ ಸಾರಿ ಎಲ್ಲ ಕಡೆ ಕೂಡ ಅಭಿವೃದ್ಧಿಗೆ ಹಣವನ್ನು ಕೊಡ್ತಾರೆ ಅಭಿವೃದ್ಧಿ ಆಗ್ತದೆ ಸರ್ ಪಟ್ಟಣ ಪಂಚಾಯತಿ ಸರ್ ಕಾಂಗ್ರೆಸ್ಗೆ ಹಿನ್ನಡೆ ಆಗಿದೆ ಸಾಕಷ್ಟು ಏನು ಕಾಂಗ್ರೆಸ್ ನಾಯಕನ ಕಡೆಗಣಿಸಿದ ನಿಟ್ಟಿನಲ್ಲಿ ಒಂದು ಜವಾಬ್ದಾರಿ ತಗೊಂಡು ಅಂತ ಕೇಳ್ಬೇಕು ನೀವು ಇಲ್ಲಿ ಯಾರು ಜವಾಬ್ದಾರಿ ತಗೊಂಡಿದ್ರು ಅವ್ರನ್ನ ಕೇಳಿದರೆ ಅವರಿಂದ ಉತ್ತರ ಏನು ಬರ್ತದೆ ಅದಕ್ಕೆ ನಾನು ಇದಕ್ಕೆ ಉತ್ತರ ಕೊಡೋದಿಲ್ಲ ಕೆಲವು ನಾಯಕರ ವಿಶ್ವಾಸಕ್ಕೆ ತಗೊಂಡಿಲ್ಲ ಅದರ ಎಫೆಕ್ಟ್ ನಾಯಕ ಪರಿಗಣಿಸಿಲ್ಲ ಅಂತ ಆರೋಪ ಇದೆ ಅದ್ರನ್ನೇ ವಿಚಾರ ಮಾಡಿ ಬೇರೆ ಏನಾದ್ರೆ ಕೇಳಿ ನಿಮಗೂ ಎಲ್ಲ ಒಳ್ಳೇದಾಗಲಿ ಮೂರು ತಿಂಗಳಿಂದ ಬರ್ತಾ ಇಲ್ಲ ಇಲ್ಲ ಹಣ ಬರ್ತದೆ ಇಲ್ಲ ಅಕ್ಕಿ ಸಮೃದ್ಧಿಯಾಗಿ ಕೊಡ್ತಾ ಇದ್ದೀವಿ ಹತ್ತು ಹತ್ತು ಕೆಜಿ ಎಲ್ಲರೂ ನೆಮ್ಮದಿಯಾಗಿದ್ದಾರೆ ಹಣದು ಎರಡು ಸಾವಿರ ಕೂಡ ಬರ್ತದೆ ಸ್ವಲ್ಪ ತಡ ಆಗಿರ್ಬೋದು ಹೋದ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಕೂಡ ತಗೊಂಡಿದ್ವಿ ಆದಷ್ಟು ಬೇಗ ಎಲ್ಲ ಕಡೆ ಕೊಡಬೇಕು ಬಹಳ ಮುಖ್ಯವಾದಂಥ ವಿಷಯ ಬಹಳ ಮುಖ್ಯವಾದಂಥ ವಿಷಯ ಹೆತ್ತಿನ ಒಳ್ಳೆ ಕಾರ್ಯಕ್ರಮ ಇಡೀ ಕೋಲಾರದಲ್ಲಿ ನಾವು ಪ್ರಾರಂಭ ಮಾಡಬೇಕಂತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೇಳಿಕೊಂಡಿದ್ವಿ ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ತೀರ್ಮಾನ ಆಯಿತು ಇಲ್ಲಿ ಸುಮಾರು ಆರು ಸಾವಿರ ಕೋಟಿ ಹಣ ಹೆಚ್ಚಿಗೆ ಬೇಕಾಗ್ತದೆ ಪೈಪ್ಲೈನ್ ಕೆಲಸ ಪ್ರಾರಂಭ ಆಗಿದೆ ಒಂದು ವರ್ಷ ಇಪ್ಪತ್ತಾರು ಕಡೆಯ ಒಳಗಡೆ ಮುಳಿಬಾಗಿಲಿನ ಕಡೆಯ ಗ್ರಾಮ ನಂಗಲಿ ಅಲ್ಲಿಗೂ ಕೂಡ ನೀರು ಕೊಡಬೇಕಂತ ನಿರ್ಣಯ ಆಗಿದೆ ಖಂಡಿತವಾಗಿ ಕೂಡ ನೀರು ಕೊಡ್ತೀವಿ ಈ ಸರ್ಕಾರ ನುಡಿದಂತೆ ಎಲ್ಲದರಲ್ಲೂ ನಡೆದಿದೆ ಈ ತಿರುವಳೆ ಕಾರ್ಯಕ್ರಮ ಕೂಡ ಯಶಸ್ವಿ ಆಗ್ತದೆ ಕೋಲಾರ ಚಿಕ್ಕಬಳ್ಳಾಪುರ ಬೆಂಗಳೂರು ಗ್ರಾಮಾಂತರ ಎಲ್ಲ ಜಿಲ್ಲೆಗಳಿದೆ ಪ್ರತಿ ಹಳ್ಳಿಗೂ ಪ್ರತಿ ಮನೆಗೂ ಕೂಡ ಕುಡಿಯೋ ನೀರನ್ನು ಕೊಡುವಷ್ಟು ನೀರಿದೆ ಸೊ ನೀರು ಸಂಶಯಾಸ್ಪದ ಪಡಬೇಕಾಗಿಲ್ಲ ಇಪ್ಪತ್ತೆರಡು ಟಿ ಎಮ್ ಸಿ ನೀರಿದೆ ಅದರಲ್ಲಿ ಕುಡಿಯೋ ನೀರಿಗೆ ಈ ಮೂರು ಜಿಲ್ಲೆಗೂ ಬೇಕಾಗಿರೋದು ಹದಿನಾರು ಟಿ ಎಮ್ ಸಿ ಈಗಾಗಲೇ ನಮ್ಮ ಹತ್ರ ಹದಿನೆಂಟರಿಂದ ಇಪ್ಪತ್ತು ಟಿ ಸಿ ನೀರಿದೆ ಆದ್ದರಿಂದ ಮಾನ್ಯ ಉಪಮುಖ್ಯಮಂತ್ರಿಗಳು ಜಲಸಂಪನ್ಮೂಲ ಸಚಿವರು ಆಗಿದ್ದಾರೆ ಅವರು ಈಗಾಗಲೇ ಆದೇಶ ಕೊಟ್ಟಿದ್ದಾರೆ ಕಾಲುವೆಗಳ ಕೆಲಸ ಪ್ರಾರಂಭ ಆಗಿದೆ ಆದಷ್ಟು ಬೇಗ ಕುಡಿಯೋ ನೀರು ಏನು ಅಂತ ನಡೀತೀವಿ ಇದಕ್ಕಾಗಿ ಮಾಧ್ಯಮಿತರ ಸಮೇತ ನೀವೆಲ್ಲರೂ ಕೂಡ ಹೋರಾಟ ಮಾಡಿದಿರಿ ಎರಡು ಜಿಲ್ಲೆ ಮೂರು ಜಿಲ್ಲೆಯವರು ಅದಕ್ಕೆ ಕುಡಿಯೋ ನೀರು ನಮ್ಗೆ ಆದ್ಯತೆ ಇದೆ ಹೆಚ್ಚಿನ ಒಳ್ಳೆಯ ನೀರಿ ಕುಡಿಯೋದಕ್ಕೆ ಪ್ರತಿ ಗ್ರಾಮಕ್ಕೂ ಬರ್ಫ್ಲಿ ಕೆ ಸಿ ವ್ಯಾಲಿನೇ ಬಂದಿಲ್ಲ ಸರ್ ಮುಳುಭಾಗಿ ಕೆ ಸಿ ವ್ಯಾಲಿ ಹೋದ ಸಾರಿ ಸ್ವಲ್ಪ ಮಳೆ ಕಡಿಮೆ ಆಯಿತು ನೀರು ಕಡವ ಕಡಿಮೆ ಆಯಿತು ಆದರೂ ಕೂಡ ಈ ಸಾರಿ ಮಳೆ ಚೆನ್ನಾಗಿ ಪ್ರಾರಂಭ ಆಗಿದೆ ಮೊದಲು ಏನು ಕ ಕೊಡ್ಬೇಕಂತಿತ್ತು ಅಷ್ಟು ನೀರು ಕೂಡ ಬರ್ತದೆ ಉದ್ಘಾಟನೆ ಕೇಳಬೇಡ್ರಿ ನನ್ನದು ಉತ್ತಮೇ ಬರೋದು ಅಭಿವೃದ್ಧಿ ಕೆಲಸ ಹೇಳ್ರಿ ಕೃಷ್ಣ ನದಿ ನೀರು ಕೃಷ್ಣ ನದಿ ಕೆಲಸ ಮಾಡಿಕೊಳ್ಳಿ ನದಿ ನೀರು ನೀವು ಕೋತಲೂರು ವೀರಬ್ರಹ್ಮ್ಯನ ಕತೆ ಓದಿದ್ರೆ ಈ ಪ್ರಶ್ನೆ ನೀವು ಕೇಳಲ್ಲ ಯಾರವರು ಅವರ ಶಿಷ್ಯ ಯಾರು ಮುಸಲ್ಮಾನ್ ಅವರ ಶಿಷ್ಯ ಯಾರು ನೂರು ಶತಮಾನಗಳ ಹಿಂದೆ ಆ ಪೋತಲೂರು ವೀರಬ್ರಹ್ಮ್ಯನ ಶಿಷ್ಯ ಮುಸಲ್ಮಾನ್ ಬಂದರು ಭಕ್ತಿಗೆ ದೈವ ಭಕ್ತಿಗೆ ಜಾತಿ ಇಲ್ಲ ಅರ್ಥ ಮಾಡಿಕೊಡ್ತೀವಿ